ನಾಳೆ ಭಾರತ Vs ಶ್ರೀಲಂಕಾ ಏಕದಿನ ಸರಣಿ ಕೊನೆ ಪಂದ್ಯ. ಜಾವಲಿನ್ ಥ್ರೋ ಇಂದು ನೀರಜ್ ಚೋಪ್ರಾಗೆ ಅಗ್ನಿ ಪರೀಕ್ಷೆ. ಈ ಸುದ್ದಿಗಳನ್ನು ನೋಡೋಣ ಕ್ರೀಡೆ ಸಿನಿಮಾ ನ್ಯೂಸ್ ಟಾಪ್ 9ನಲ್ಲಿ.
ನಾಳೆ ಭಾರತ ವರ್ಸಸ್ ಶ್ರೀಲಂಕಾದ ಏಕದಿನ ಸರಣಿಯ ಮೂರನೇ ಹಾಗೂ ಕೊನೆಯ ಪಂದ್ಯ ನಡೆಯಲಿದೆ. ಈ ಸರಣಿಯನ್ನ ಡ್ರಾ ಮಾಡಿಕೊಳ್ಳೋದಕ್ಕೆ ಪಂದ್ಯದಲ್ಲಿ ಭಾರತ ಗೆಲ್ಲಲೇಬೇಕಾಗಿದೆ. ಲಂಕಾ ಗೆದ್ದಲ್ಲಿ ಸರಣಿ ಲಂಕಾದ ಮುಡಿಗೇರಲಿದೆ. ಇನ್ನು ಮೊದಲ ಪಂದ್ಯದಲ್ಲಿ ಡ್ರಾ ಆಗಿದ್ರೂ ಸೂಪರ್ ಓವರ್ ಆಡಿಸಿರಲಿಲ್ಲ. ಇದೀಗ ನಾಳಿನ ಪಂದ್ಯದಲ್ಲಿ ಡ್ರಾ ಆದಲ್ಲಿ ಸೂಪರ್ ಓವರ್ ಇರಲಿದೆ ಅಂತ ಲಂಕಾ ಕ್ರಿಕೆಟ್ ಮಂಡಳಿ ತಿಳಿಸಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಬಂಗಾರದ ಪದಕ ಬೇಟೆಗಾರ ನೀರಜ್ ಚೋಪ್ರಾಗೆ ಅಗ್ನಿ ಪರೀಕ್ಷೆ ಇದೆ. ಭರ್ಜಿ ಎಸೆತದಲ್ಲಿ ನೀರಜ್ ಸ್ಪರ್ಧಿಸಲಿದ್ದು ಭಾರತೀಯರ ಕಾತರ ಹೆಚ್ಚಿಸಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಪುರುಷರ ಹಾಕಿ ತಂಡ ಗ್ರೇಟ್ ಬ್ರಿಟನ್ ತಂಡವನ್ನ ಸೋಲಿಸುವ ಮೂಲಕ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದೆ. 4-2 ಅಂತರದಲ್ಲಿ ಬ್ರಿಟನ್ ತಂಡವನ್ನ ಭಾರತ ಸೋಲಿಸಿದೆ. ಎರಡೂ ತಂಡಗಳು ತಲಾ 1-1 ಗೋಲು ಬಾರಿಸಿದ್ರು. ಈ ವೇಳೆ ಗೋಲ್ ಪೋಸ್ಟ್ ಬಳಿ ಗೋಡೆಯಂತೆ ನಿಲ್ಲುವ ಮೂಲಕ PR Sreejesh Britain ತಂಡಕ್ಕೆ ಸಿಂಹ ಸ್ವಪ್ನವಾಗಿ ಕಾಡಿದ್ದಾರೆ. ಬ್ರಿಟನ್ ಗೋಲ್ಗಳನ್ನು ತಡೆದು ಭಾರತ ತಂಡ ಗೆಲ್ಲುವಲ್ಲಿ ಶ್ರೀಜೇಶ್ ನಿರ್ಣಾಯಕ ಪಾತ್ರ ವಹಿಸಿದ್ದಾರೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪುರುಷರ ಬ್ಯಾಡ್ಮಿಂಟನ್ ಸಿಂಗಲ್ಸ್ನಲ್ಲಿ ಲಕ್ಷ್ಯ ಸೇನ್ ಕಂಚಿನ ಪದಕದ ಆಸೆ ಕಮರಿದೆ. 22 ವರ್ಷದ ಲಕ್ಷ್ಯ ಸೇನ್ ಮಲೇಷಿಯಾದ ಲೀ ಜಿ ಜಿಯಾ ವಿರುದ್ಧ ಒಂದು ಸೆಟ್ನಲ್ಲಿ ಗೆದ್ದರೆ ಉಳಿದ ಎರಡರಲ್ಲಿ ಕ್ರಮವಾಗಿ 21-16, 21-11 ಅಂತರದಲ್ಲಿ ಸೋಲು ಕಂಡಿದ್ದಾರೆ.